ಇವತ್ತು third day of weight loss challenge. So ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೆ. ಮಗಳಿಗೆ ಸ್ಕೂಲಿಗೆ ಕಳ್ಸೋದೇನೂ ಇರಲಿಲ್ವಲ್ಲ, ಅದಕ್ಕೆ. ಸೊ ಇವತ್ತು ನಾನು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿತಾ ಇದ್ದೀನಿ. ಇದು ಪ್ಲೇನ್ ವಾಟರ್. ಇದಕ್ಕೆ ಯಾವುದೇ ರೀತಿ ನಿಂಬೆಹಣ್ಣು, ಜಿಂಜರ್ ಏನೂ ಆ್ಯಡ್ ಮಾಡಿಲ್ಲ. ಸೊ ಇವತ್ತು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿ ಒಂದು ಡಿಟಾಕ್ಸ್ ಡ್ರಿಂಕ್ ಕುಡಿಬೇಕಾಗಿತ್ತು. ಸೊ ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ವಾರ್ಮ್ ವಾಟರ್ ಕುಡಿದೆ. ಆ ಡಿಟಾಕ್ಸ್ ಯಾವುದು ಅಂದರೆ ಕ್ಯಾರೆಟ್ ಡಿಟಾಕ್ಸ್. ಇಲ್ಲಿ ನಾನು ಒಂದು ಕ್ಯಾರೆಟ್ ಬಳಸಿದ್ದೀನಿ, ಸ್ವಲ್ಪ ಪುದೀನ, ಒಂಚೂರು ಶುಂಠಿ, ಹಾಗೆ ಲೆಮನ್ ತೊಗೊಂಡಿದ್ದೀನಿ. ಕ್ಯಾರೆಟ್ ಡಿಟಾಕ್ಸ್ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ಹಾಗೆ ನಮ್ಮ ಗ್ಲೋಯಿಂಗ್ ಸ್ಕಿನ್ಗೆ ಹೆಲ್ಪ್ ಮಾಡುತ್ತೆ. ನೀವು ಅಂದ್ಕೊಂಡಿರ್ತೀರ ಸೆಲೆಬ್ರಿಟೀಸ್ ಯಾಕಷ್ಟು ವೈಟ್ ಆಗಿರ್ತಾರೆ ಅಂತ ಡೇ ಬೈ ಡೇ, ಏಕೆಂದರೆ ಅವ್ರು ಪ್ರತಿ ಮೀಲಲ್ಲೂ ಕ್ಯಾರೆಟ್ನ ಕನ್ಸ್ಯೂಮ್ ಮಾಡ್ತಾರೆ. ಕ್ಯಾರೆಟ್ನ ಕನ್ಸ್ಯೂಮ್ ಮಾಡೋದ್ರಿಂದ ನಿಮ್ಮ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ನಿಮ್ಮ ಗ್ಲೋಯಿಂಗ್ ಸ್ಕಿನ್ಗೆ ಹೆಲ್ಪ್ ಆಗುತ್ತೆ. ಹಾಗೆ ಇದರಲ್ಲಿ ಫೈಬರ್ ಕಂಟೆಂಟ್ ವೆಯ್ಟ್ ಲಾಸಿಗೂ ಕೂಡ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಮಿಕ್ಸಿಯಲ್ಲಿ ಹಾಕ್ಕೊತಾ ಇದ್ದೀನಿ ಕ್ಯಾರೆಟು, ಶುಂಠಿ, ಪುದೀನ, ಹಾಗೆ ನಿಂಬೆಹಣ್ಣು ಸಹ. ಇದು one of the best best ಅಂತಲೇ ಹೇಳ್ಬೋದು. ಕೆಲವೊಬ್ರು ಇದನ್ನು ಈಗ ಇನ್ಸ್ಟಾಗ್ರಾಮ್ನಲ್ಲೆಲ್ಲ ನೋಡ್ತಾ ಇರ್ತೀವಿ, ಇದನ್ನೆಲ್ಲ ಐಸ್ ಕ್ಯೂಬ್ ಮಾಡಿಕೊಂಡು ಒಂದು ವಾರದ ಗಂಟ್ಲೆ ಎರಡೆರಡು ಐಸ್ ಕ್ಯೂಬ್ ಹಾಕ್ಕೊಂಡು ಬಿಸಿನೀರಿಗೆಲ್ಲ ಕುಡಿತಾರೆ. ಸೊ ಆ ಥರ ಕುಡಿಯೋದ್ರಿಂದ ಟೈಮ್ ಕನ್ಸ್ಯೂಮ್ ಏನೋ ಆಗುತ್ತೆ, ಬಟ್ ಫ್ರೆಶ್ನೆಸ್ ಇರಲ್ಲ. ಅಟ್ಲೀಸ್ಟ್ ವಾರದಲ್ಲಿ ಎರಡು ದಿವಸ ಕುಡೀರಿ, ಫ್ರೆಶ್ ಆಗಿರೋದು ಕುಡೀರಿ. ಸೊ ನಾನು ಇದನ್ನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಮಿಕ್ಸಿಯಲ್ಲಿ ಇದನ್ನ ಫೈನ್ ಪೇಸ್ಟಾಗಿ ಮಾಡ್ಕೊಳ್ಳಿ. ಫೈನ್ ಪೇಸ್ಟ್ ಆಗಿದೆ ನೋಡಿ. ಇಲ್ಲಿ ನಾನು ರಸ ಬೇರೆ, ಅದ್ರದ್ದು ನಾರು ಬೇರೆ ತೆಗ್ದಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡೀರಿ. ಇದಕ್ಕೆ ನಾನು ಯಾವುದೇ ರೀತಿ ಶುಗರ್, ಹನಿ ಏನೂ ಯೂಸ್ ಮಾಡಿಲ್ಲ, ಪ್ಲೇನ್ ಇದೆ. ಸೊ ಆರಾಮಾಗಿ ಕುಡಿಬೋದು. ಇದೇನು ಅಷ್ಟು ಹೊಗುರಿರಲ್ಲ. ಆಮೇಲೆ ಇದ್ರದ್ದು ಏನಿದೆ ಅಲ್ಲ, ಗಟ್ಟಿಯಾಗಿ ನಾರು ತೆಗ್ದಿದ್ದೀನಲ್ಲ ಬೌಲಲ್ಲಿ, ಇದನ್ನು ನಾನು ಚಪಾತಿ ಮಾಡಬೇಕಲ್ಲ ಅವಾಗ ಹಾಕ್ಕೊಂಡು ಬಿಡ್ತೀನಿ. ಅಲ್ಲಿ ಕರೆಕ್ಟಾಗುತ್ತೆ, ಯಾವುದು ವೇಸ್ಟ್ ಆಗಲ್ಲ, ಯಾವುದನ್ನು ವೇಸ್ಟ್ ಮಾಡಲೂಬೇಡಿ. ಸೊ ಇದನ್ನು ಕುಡಿಯೋದ್ರಿಂದ ನಮ್ಮ skin day by day change ಆಗ್ತಾ ಹೋಗುತ್ತೆ. ಇದನ್ನ ಅಟ್ಲೀಸ್ಟ್ ವಾರದಲ್ಲಿ ಎರಡು ಸಲ ಅಂತೂ ಕುಡೀರಿ, ತುಂಬ ಒಳ್ಳೆಯದು. ಸೊ ಐಸ್ ಕ್ಯೂಬ್ ಮಾಡ್ಕೊಂಡು ಆ ಥರ ಎಲ್ಲ ಕುಡಿಬೇಡಿ, ಸೊ ಅದು ಪ್ರಿಸರ್ವೇಟಿವ್ ಆಗಿರುತ್ತೆ. ಆ್ಯಂಡ್ ಇಲ್ಲಿ ನಾನು ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ. ಸೊ ತಿಂಡಿ ತಿಂದಿರಲಿಲ್ಲ, ಸ್ವಲ್ಪ ಹೊಟ್ಟೆ ಹಸಿತಾ ಇತ್ತು. ಸೊ ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ ಮೀಡಿಯಮ್ ಸೈಜ್ನ. ಸೊ ಇದು ವೆಯ್ಟ್ ಲಾಸಿಗೂ ಹೆಲ್ಪ್ ಆಗುತ್ತೆ, ಹಾಗೆ ಇದರಿಂದ ಎನರ್ಜಿ ಕೂಡ ಬೂಸ್ಟ್ ಆಗುತ್ತೆ. ಸೊ ನೀವು ಕನ್ಸ್ಯೂಮ್ ಮಾಡಿ. ಮನೇಲಿ ಏನು ಫ್ರೂಟ್ ಇದೆಯೋ ಅದನ್ನು ತೊಗೊಳ್ಳಿ. ಏನೂ ಇಲ್ಲ ಮನೇಲಿ ಅಂದರೆ ಅಟ್ಲೀಸ್ಟ್ ಶೇಂಗಾನ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಾದರೂ ತೊಗೊಳ್ಳಿ. ಸೊ ಜಾಸ್ತಿ ಹೊಟ್ಟೆ ಹಸಿಯೋದು ಆಗೋ ತನಕನೂ ಬಿಡಬೇಡಿ. ಒಂದು ಮೀಲಿಗೂ ಇನ್ನೊಂದು ಮೀಲ್ ಮಧ್ಯೆ ಒಂದು ಸಣ್ಣದಾಗಿ ಏನಾದರೂ ತಿನ್ನಿ, ಆವಾಗ ಅಷ್ಟು ಹೊಟ್ಟೆ ಹಸಿವು. ಇನ್ನು ಮಧ್ಯಾಹ್ನ ಲಂಚಿಗೆ ಬರೋದಾದರೆ ಭಾನುವಾರದ ಬಾರೂಟ ನಾವು ಮಿಸ್ ಮಾಡೋಂಗೇ ಇಲ್ಲ. ನಾನಿಲ್ಲಿ ಒಂದು ಬೌಲ್ ಆಗೋಷ್ಟು ಮಟನ್ ಸಾಂಬಾರು ತೊಗೊಂಡಿದ್ದೀನಿ, ಸ್ವಲ್ಪ ಪೀಸಸ್ಸು ಆ್ಯಡ್ ಮಾಡಿದ್ದೀನಿ. ಹಾಗೆ ಒಂದು ಬೌಲಷ್ಟು ರೈಸ್ ತೊಗೊಂಡಿದ್ದೀನಿ, ಎರಡು ಜೋಳದ ರೊಟ್ಟಿ ತೊಗೊಂಡಿದ್ದೀನಿ. ಸೊ ನಾನಂತೂ ಭಾನುವಾರ ಮಿಸ್ ಮಾಡಲ್ಲ ನಾನ್ ವೆಜ್. ನೀವು ಯಾರಾದರೂ ನಾನ್ ವೆಜ್ ಲವರ್ಸ್ ಇದ್ದೀರಾ, I think ನೀವು ಭಾನುವಾರ ಮಿಸ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರಿಂದನೂ ನಮಗೆ ಪ್ರೋಟೀನ್ ಸಿಗುತ್ತೆ. ನಾವೆಲ್ಲನೂ ಊಟ ಮಾಡಿ ಹೇಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು ಅನ್ನೋದೇ ನನ್ನ ಈ ವೆಯ್ಟ್ ಲಾಸ್ ಜರ್ನಿಯಲ್ಲಿ ತೋರಿಸ್ತಾ ಇದ್ದೀನಿ. ಮೇನ್ ಏನು biscuit, bread, added sugar juices, ಆಮೇಲೆ ಚಾಕ್ಲೇಟ್ಸು, ಸ್ವೀಟ್ಸು ಮೇನ್ ಇದಿಷ್ಟೇ ಬಿಟ್ಟರೆ ಸಾಕು ವೆಯ್ಟ್ ಲಾಸಿಗೆ. ಅರ್ಧ ವೆಯ್ಟ್ ಲಾಸ್ ನಿಮ್ದು ಅಲ್ಲೇ ಆಗೋಗುತ್ತೆ. ಆ್ಯಂಡ್ ಊಟ ಎಲ್ಲ ಆದಮೇಲೆ ಮೇಲ್ಗಡೆ ವಾಕಿಗೆ ಬಂದೆ. ಸೊ ವಾಕ್ ಮಾಡ್ಕೊತ ಎಲ್ಲರೂ ಕೇಳ್ಬೋದು, ಬರೀ ವಾಕಿಂಗಿಂದ ಸಣ್ಣ ಆಗಕ್ಕೆ ಸಾಧ್ಯನಾ ಅಂತ. ಹೌದು, ವಾಕ್ ಮಾಡ್ಕೊತ ಡಯಟ್ ಮಾಡ್ಕೊತ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗ್ಬೋದು. ನನ್ನ ಈ ವೆಯ್ಟ್ ಲಾಸ್ನಲ್ಲಿ ನಿಯರ್ಲಿ ನೀವು ಒನ್ ಕೆ ಜಿಯಷ್ಟು ವೆಯ್ಟ್ ಲಾಸ್ ಅಂತೂ ಖಂಡಿತ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟೆನ್ ಕೆ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡೋಕ್ಕೆ nearly one hour forty minutes ಆಗುತ್ತೆ. ಸೊ ಇದಕ್ಕೆ ನಾನೊಂದು ಬೆಸ್ಟ್ ಟಿಪ್ ಹೇಳಲ್ಲ, ನಿಮ್ಗೆ ವಾಕ್ ಮಾಡಿದರೂ ಮಾಡದೇ ಇರೋ ರೀತಿ ಹೇಗೆ ಕಂಪ್ಲೀಟ್ ಮಾಡೋದು ಅಂತ. ಯಾರ ಹತ್ರನಾದರೂ ಫೋನಲ್ಲಿ ಮಾತಾಡೇ ಮಾತಾಡ್ತೀರ, at least ten minutes, twenty minutes. ಆ ಟೆನ್ ಟ್ವೆಂಟಿ ಮಿನಿಟ್ಸ್ ಕೂಡ ಏರ್ಬಡ್ಸ್ ಹಾಕ್ಕೊಳ್ಳಿ ಕಿವಿಯಲ್ಲಿ, ಅವ್ರ ಜೊತೆ ಮಾತಾಡ್ಕೊತಾನೆ ನೀವು ವಾಕ್ ಮಾಡ್ಬೋದು. ಅದರಿಂದನೂ ಅಟ್ಲೀಸ್ಟ್ ಅಂದರೂ ಒಂದು ಎರಡು ಸಾವಿರ ಸ್ಟೆಪ್ಸ್ ಅಂತೂ ಕಂಪ್ಲೀಟ್ ಆಗೇ ಆಗುತ್ತೆ. ಸೊ ಈ ಟಿಪ್ನ ಫಾಲೋ ಮಾಡಿ. ಇನ್ನು ಮದ್ ರಾತ್ರಿ ಊಟಕ್ಕೆ ಬರೋದಾದರೆ ಅದೇ ಮಟನ್ ಸಾರು, ಸ್ವಲ್ಪ ಪೀಸಸ್ಸು, ಮುದ್ದೆ ಮಾಡ್ಕೊಂಡಿದ್ವಿ, ಒಂದು ಸ್ವಲ್ಪ ಅನ್ನ, ಒಂದೆರಡು ತುತ್ತು ಅಷ್ಟೇ ತಿಂದಿದ್ದು. ಸೊ ಇದು ನನ್ನ ಥ್ರೂ ಔಟ್ the ಭಾನುವಾರದ ಬಾರೂಟ ಆಗಿತ್ತು. ಸೊ ಇದೆಲ್ಲನೂ ತಿಂದು ನಾವು ಸಣ್ಣ ಆಗ್ಬೋದು. ನೀವು ಅನ್ಕೋಬೋದು ಇಷ್ಟೆಲ್ಲ ಊಟ ಮಾಡಿದ್ರೆ ನಾವು ದ ದಪ್ಪನೇ ಆಗ್ತೀವಿ ಅಂತ. ಎಲ್ಲನೂ ಚೀಟ್ ಮಾಡೋದಲ್ಲ, ಚೀಟ್ ಮಾಡಿದ್ಮೇಲೆ ನೆಕ್ಸ್ಟ್ ಡೇ ಅದು ನಾವು ಬ್ಯಾಲೆನ್ಸ್ ಮಾಡೋ ರೀತಿಯಲ್ಲಿ ಇರಬೇಕು. ಇನ್ನು ಎಲ್ಲ ರಾತ್ರಿ ಊಟ ಆದಮೇಲೆ ನಾನಿಲ್ಲಿ ಒಂದು ಲೋಟ ಬಿಸಿನೀರು ಕುಡಿತೀನಿ. ಇದೇನಪ್ಪ ಹೊಸದಾಗಿ ಅಂದ್ಕೊಂಡ್ರೆ, ನಾನ್ ವೆಜ್ ತಿಂದಾಗ ನಾನು ಪ್ರತಿದಿನ ರಾತ್ರಿ ಬಿಸಿನೀರು ಕುಡಿತೀನಿ. ಪ್ರತಿ ಮೀಲ್ ಆದಮೇಲೆ ಕುಡಿಯೋಕ್ಕೆ ಆಗಲ್ವಲ್ಲ, ಅದಕ್ಕೆ ಥ್ರೂ ಔಟ್ the day ಆದಮೇಲೆ ರಾತ್ರಿ ನಾನು ಒಂದು ಲೋಟ ಬಿಸಿನೀರು ಕುಡಿತೀನಿ. ಈ ಕುಡಿಯೋದ್ರಿಂದ ನಿಮ್ಮ ಬ ಬ ಚಿಕನ್ನು ಮಟನಲ್ಲಿ ಏನಿರುತ್ತಲ್ಲ ಜಿಡ್ಡಿನಂಶ ನಿಮ್ಮ ಬಾಡಿಗೆ ಏನು ಆಗೋಕ್ಕೆ ಬಿಡೋಲ್ಲ. ಇನ್ನು ರಾತ್ರಿ ಬಿಸಿನೀರು ಕುಡ್ದಾದ ನಂತರ ಸೋಂಪು ತೊಗೊಂಡಿದ್ದೀನಿ. ತುಂಬಾ ಟಯರ್ಡ್ ಆಗಿದ್ದೆ, ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ತಲೆನೋಯ್ತಿತ್ತು. ನೈನ್ ಟು ಫೈವ್ ಜಾಬ್ ಬೇಕಾದರೂ ಮಾಡ್ಬೋದು ರೀ, ಈ ಹೌಸ್ ವೈಫ್ ಕೆಲಸ ಅಂತೂ ರೆಸ್ಟ್ಲೆಸ್ ಅಂತಲೇ ಹೇಳ್ಬೋದು. ಏನು ಮಾಡೋಕ್ಕಾಗಲ್ಲ, ಮನೆಯವರಿಗೋಸ್ಕರ ಮಕ್ಕಳಿಗೋಸ್ಕರ ಮಾಡಲೇಬೇಕು. ಆ್ಯಂಡ್ ರಾತ್ರಿ ಎಂಟು ಸಾವಿರ ಸ್ಟೆಪ್ಸ್ ಅಷ್ಟೇ ಕಡಿಮೆ ಆಗಿದ್ದು, ಯಾಕಂದರೆ ಸಿಕ್ಕಾಪಟ್ಟೆ ತಲೆನೋಯ್ತಿತ್ತು. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು. ನಿಮ್ಮ ಕೈಯಲ್ಲಿ ಎಷ್ಟು ಸಾವಿರ ಸ್ಟೆಪ್ಸ್ ಕಂಪ್ಲೀಟ್ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿ. ಆದಷ್ಟು ನಿಯರ್ ಟೆನ್ ಕೆ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡಿ, ಸ್ಕಿಪ್ ಮಾಡಬೇಡಿ. ಸೊ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು.